ಈ ಜನುಮವೇ ಅಹ ದೊರಕಿದೆ ರುಚಿ ಸವಿಯಲು.
ಆಹಾ ಆಹಾ.
ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕವು ದಿನ ದಿನ ನೂತನ.
ಈ ಜನುಮವೇ ಅಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ.
ಏ ಮಸ್ತ್ ಮಾಡ್ತೀರಿ ನೀವು ಅಡ್ಗಿನ, ಬಾರಿ ಅಂದ್ರೆ ಬಾರಿ ಮಾಡ್ತೀರಿ ನೀವು. ನಿಮ್ಮಂಗೆ ಅಡ್ಗೆ ಮಾಡಕ್ ಕಲ್ಕೋಬೇಕು ನೋಡ್ರಿ ಹೆಣ್ಮಕ್ಳು. ಅಲ್ರಿ, ನೀವು ಇಲ್ಲೇ ಬಾಜುಕ ಇರ್ತೀರಿ, ನಮ್ಮ ಮನೆ ಬಾಜುಕನ. ಒಂದ್ ಸ್ವಲ್ಪ ನನ್ನ ಹೆಂಡತಿಗೆ ಒಂದಿಟ್ಟು ಅಡ್ಗೆ ಮಾಡಕ್ ಕಲಿಸ್ರಿ. ಕರೆ ಹೇಳ್ತೇನ್ರಿ ನಾನು, ನನ್ನ ಹೆಂಡತಿಗೆ ಅಡ್ಗಿನ ಮಾಡಕ್ ಬರುದಿಲ್ರಿ. ಉಪ್ಪಿದ್ರ ಖಾರ ಇರುದಿಲ್ಲ, ಖಾರ ಇದ್ರ ಉಪ್ಪಿರುದಿಲ್ಲ, ಅದಿದ್ರ ಎಣ್ಣೆ ಇರುದಿಲ್ಲ, ಅರಶಿನ ಇರುದಿಲ್ಲ, ಅದಿರುದಿಲ್ಲ, ಇರುದಿಲ್ಲ. ಒಟ್ಟರಿ ಚಲೋತಾಗೆ ಅಡ್ಗಿ ಮಾಡಿ ಹಾಕುದಿಲ್ರಿ ಆಕಿ. ಏನ್ ಮಾಡ್ತಾಳೋ ಏನೋ, ನಾನು ಅನಿವಾರ್ಯ ಅಂತ ತಿಂತೇನ್ರಿ. ಅದಕ್ಕೆ ನಿಮಗೆ ಹೇಳಾಕತ್ತಿದ್ದ, ಒಂದ್ ಸ್ವಲ್ಪ ಕಲಿಸ್ರ ಕಲಿಸ್ರಿ ಆಕಿಗೆ. ನೀವು ಖಾಲಿ ಇದ್ದಾಗ ನಿಮ್ಮಂತೆ ಒಂದಿಟ್ಟು ಕ್ಲಾಸರ ತಗೋ ಅನ್ರಿ ಆಕಿಗೆ.
ಅಯ್ಯೋ, ನೀವು ಭಾಳ ಹೊಗಳಾತೀರಿ ನನ್ನ. ಹಂಗೇನಿಲ್ರಿ, ನಾನು ಎಲ್ಲಾರು ಮಾಡುವಂಗ ಮಾಡ್ತೇನ್ರಿ ಅಡಿಗೆ. ಅದ್ರಾಗ ಒಂದ್ ಸ್ವಲ್ಪ ಚಲೋ ಮಾಡ್ತೇನ್ರಿ ಅಷ್ಟೇ ರೀ.
ಅಯ್ಯೋ ಇಲ್ರಿ, ನನ್ನ ಹೆಂಡತಿಗೆ ಕಂಪೇರ್ ಮಾಡಿದ್ರ ಭಾಳ ಚಲೋ ಮಾಡ್ತೀರಿ ನೀವು ಅಡ್ಗಿನ, ಬಾರಿ ಮಸ್ತ್ ಮಾಡ್ತೀರಿ ನೀವು. ಈಗ ನೋಡ್ರಿ, ನೀವು ನನಗೆ ಊಟ ತಂದು ಕೊಟ್ಟಿರಿ. ನನಗೆ ಈ ಊಟನ ಯಾವಾಗ ಉಣ್ಲೋ ಯಾವಾಗ ಬಿಡ್ಲು ಅನ್ಸಾಕತ್ತೈತ್ರಿ. ಅದ ನನ್ನ ಹೆಂಡತಿ ಮಾಡ್ಕೊಟ್ಟಿದ್ದಾಗಿದ್ರೆ ನನಗೆ ಹಿಂಗೆ ಅನಿಸ್ತಿದ್ದಿಲ್ರಿ. ಯಪ್ಪ ಹೊಟ್ಟಿ ತುಂಬ್ಕೊಳಾಕ ಉಣ್ಬೇಕಲ್ಲಪ್ಪ ಅಂತ ಹೇಳಿ ಉಣ್ತಿದ್ನಿರಿ ನಾನು. ಆದ್ರೆ ಈಗ ಹಂಗಲ್ರಿ, ನಿಮ್ಮ ಅಡ್ಗಿ ನೋಡಿದ್ ಗುಟ್ಲೇನ ಯಾವಾಗ ಹೊಟ್ಟಿಗೆ ಹಾಕೊಂಡೇನೋ ಅನ್ಸಾಕತ್ತೈತ್ರಿ. ಹಂಗ ಹಂಗ ಅನ್ಸ್ಬೇಕ್ರಿ ಅಡ್ಗಿ ನೋಡಿದ್ ಗುಟ್ಲೆ.
ಅಯ್ಯೋ ಹೌದನ್ರಿ, ಅಷ್ಟಿಷ್ಟ ಆತನ್ರಿ ನಾ ಮಾಡಿದ್ದ ಅಡಿಗೆ? ಚಲೋ ಆತ್ರಿ, thank you ರೀ.
ಅಯ್ಯೋ ನೀವು thank you ಹೇಳ್ಬೇಡ್ರಿ, ನಾ ನಿಮಗೆ thank you ಹೇಳ್ಬೇಕ್ರಿ. ಯಾಕಂದ್ರೆ ಇಂಥ ಚಲೋ ಅಡ್ಗಿ ಉಣ್ಣಾಕ್ ಕೊಟ್ಟಿರಿ ಇವತ್ತು. ಹಾ, ನನಗೆ ಮೊನ್ನೆ ಪಡ್ಡು ತಿಂದಿ ನಾನು ಅನ್ನಿಸ್ಬಿಟ್ಟಿತ್ರಿ, ದಿನಾ ನಿಮ್ಮ ಕೈಯಾಗಿಂದ ಅಡ್ಗಿನ ತಿನ್ಬೇಕು ನೋಡು, ಅಷ್ಟು ರುಚಿ ಮಾಡ್ಯಾರು ಅಂತ ಹೇಳಿ ಹಂಗ ಅನ್ಸಿತ್ರಿ ನನ್ನ ಕರೆಗೂ. ಇವತ್ತು ಊಟ ತಿನ್ನು ಭಾಗ್ಯ ಬಂದತ್ರಿ ನೋಡ್ರಿ. ಈಗ ಹೆಂಗ ತಿಂತೇನಂದ್ರ ಇದನ್ನ ಯಾಡ ತುತ್ತಿಗೆ ಅಟ್ಟು ನನ್ನ ಹೊಟ್ಯಾಗ ಹೋಗಿರ್ಬೇಕ್ರಿ, ಅಷ್ಟು ಇಷ್ಟಪಟ್ಟು ತಿಂತೇನ್ರಿ ನಾ ಇದನ್ನ.
ಅಯ್ಯೋ ನಿಮಗಿಷ್ಟ ಆದ್ರೆ ಸಾಕ್ರಿ. ಆತ್ ತಗೋರಿ, ನಾ ಕೊಡ್ತೇನಂತ. ಏನಾರ ಸ್ಪೆಷಲ್ ಸ್ಪೆಷಲ್ ಮಾಡಿದಾಗ ತಂದ್ ಕೊಡ್ತೇನಂತ್ರಿ ತಿನ್ನುವಂತ್ರಿ.
ಹ್ಞೂ ರೀ, ಸರಿ ರೀ, thank you ರೀ.
ಹಾ, ಅಂದಂಗ ಗಿರ್ಜಕ್ಕರ, ನಾ ನಿಮ್ಮನ್ ಮಾತಾಡ್ಸುದ ಮರತ್ನಿರಿ. ಗಿರ್ಜಕ್ಕರ, ಕೆಲಸ ಎಲ್ಲ ಆಗಿತ್ತನ್ರಿ?
ಅಯ್ಯೋ ಇಲ್ಲಿ ಯಾರದಾರ್ರಿ, ನಾವಿಬ್ರು ಅದೇವ್ರಿ ಇಲ್ಲಿ, ಮತ್ತೆ ಯಾರು ಇಲ್ರಿ. ಯಾ ಗಿರ್ಜಕ್ಕನು ಇಲ್ಲ, ಯಾ ಕಲ್ಲವಕ್ಕನು ಇಲ್ಲ, ಯಾರು ಇಲ್ರಿ ಇಲ್ಲಿ, ನಾವ್ ಅಷ್ಟ ಅದೇವ್ರಿ.
ಅಯ್ಯೋ ಅಲ್ಲದಾರ್ರಿ, ಹಿಂದ್ ಬಂದ್ ನಿಂತಾರ ನೋಡ್ರಿ ಅಲ್ಲೇ.
ಹಾ, ಗಿರ್ಜಕ್ಕರ ನೀವ್ ಯಾವಾಗ ಬಂದ್ ನಿಂತೀರಿ? ಅಲ್ಲ, ಯಾವಾಗ ಬಂದಿರಿ ಗಿರ್ಜಕ್ಕರ ನೀವು?
ಆ ಅನ್ನಾರ, ನಾನ ಬಂದ್ ನಿಂತು ಒಂದ್ ಈಗ 2 ಮಿನಿಟ್ ಆತ್ರಿ ಅನ್ನಾರ ಅಷ್ಟ. ನೀವೇನ ಮಾತಾಡಕತ್ತಿದ್ರಲ್ರಿ, ಅದಕ್ಕ ಎದಕ್ಕ ಡಿಸ್ಟರ್ಬ್ ಮಾಡುದ್ ಬಿಡು ಅಂತ ಹೇಳಿ ಹಂಗ ನಿಂತಿದ್ದೆ ರೀ. ಅಂದಂಗ ಜಯ ಕೆಲವುಗಳ್ರಿ ಅನ್ನಾರ ಕಾನವಳ್ಳು, ಆಕಿ ಅಂತೇಕ ಒಂದ್ ಸ್ವಲ್ಪ ಕೆಲಸ ಇತ್ರಿ ನಂದು, ಅದಕ್ಕೆ ಬಂದಿದ್ದೆ ರೀ ನಾನು.
ಆ ಆಕಿ ಊರಿಗೆ ಹೋಗ್ಯಾಳ್ರಿ. ಅವ್ರು ಯಾರ ಎಲ್ಲ ಒಕ್ಕಾರ ಯಾರಿಗೆ ಕುಬ್ಸ ಮಾಡೋದೈತೆ ಅಂತ ಹೇಳಿ ಕರ್ಕೊಂಡು ಹೋಗ್ಯಾಳ್ರಿ. ಮುಂಜಾನೆಗ ಹೋಗ್ಯಾಳ್ರಿ ಆಕಿ.
ಓ ಹೌದನ್ರಿ. ಅಂದಂಗ ಇದೇನ್ರಿ ಊಟ ಏನೋ ಹಿಡ್ಕೊಂಡ್ ನಿಂತಿರ್ ಕೈಯಾಗ? ರೊಟ್ಟಿ, ಪಲ್ಯ, ಅನ್ನ, ಸಾರು, ಶೇಂಗಾದ ಹಿಂಡಿ, ಮೊಸರು, ಅಬಾಬಾ ಹೋಟೆಲ್ ಊಟ ಆಗೈತಿಪ್ಪ. ಇದನ್ನೇನ್ರಿ ಏನಾರ ಹಿತ್ತಲ್ದಾಗ ಹಿಡ್ಕೊಂಡು ನಿಂತ್ ಬಿಟ್ಟಿರಿ ನೀವು?
ಆ ಗಿರ್ಜಕ್ಕರ, ಅದೇನಂದ್ರ ಇದನ್ನ ನನ್ನ ಹೆಂಡತಿ ಮಾಡಿ.
ಅದೇನಿಲ್ರಿ ಗಿಜ್ಜಾರ, ಅದೇನಂದ್ರ ಜಯ ಅವರು ಊರಿಗೆ ಹೋಗ್ಯಾರಲ್ರಿ. ಅವರು ಊರಿಗೆ ಹೋಗೋ ಅವಸರದಾಗ ಏನು ಮಾಡೇ ಇಟ್ಟು ಹೋಗಿಲ್ರಿ ಅಡ್ಗಿನ. ಬರೇ ರೊಟ್ಟಿ ಅಷ್ಟ ಮಾಡಿಟ್ಟು ಹೋಗ್ಯಾರಿ. ಅನ್ನ ಸಾರು ಪಲ್ಯ ಅದನ್ನ ಏನು ಮಾಡೇಲ್ರಿ. ಪಾಪವ್ರಿಗೆ ಟೈಮು ಸಿಕ್ಕಿಲ್ ಕಾಣ್ತೈತ್ರಿ, ಅದಕ್ಕೆ ಏನು ಮಾಡಿಲ್ರಿ ಅವ್ರು. ಇವ್ರಿಗೆ ಮಾಡ್ಕೊ ಅಂತ ಹೇಳಾಕತ್ತಿದ್ರಿ ಇಲ್ಲಿ ಹಿತ್ತಲ್ದಾಗ ನಿಂತ್ಕೊಂಡು. ಅದಕ್ಕೆ ನಾ ಬಂದು ನಾ ಹೆಂಗಿದ್ರು ಎಲ್ಲ ಮಾಡಿದ್ದೆ ರೀ. ಪಾಪ ಇವ್ರ ಗಂಡ್ ಮಕ್ಳು ಏನ್ ಮಾಡ್ಕೋತಾರ್ರಿ ಅಡಿಗಿನ, ಅವ್ರಿಗೆ ಸರಿ ಆಗುದಿಲ್ಲಲ್ರಿ ಮಾಡ್ಕೊಳಕ. ಅದಕ್ಕೆ ನಾನು ನಮ್ಮ ಮನ್ಯಾಗ ಮಾಡೇನ್ ತಗೋರಿ, ನಾನು ಕೊಡ್ತೀನಿ ಅಂತ ಹೇಳಿದ್ದೆ ರೀ. ಅದಕ್ಕೆ ಅವ್ರಿಗೆ ಊಟ ತಂದು ಕೊಟ್ಟೇನ್ರಿ ನಾನು. ನಮ್ಮ ಮನ್ಯಾಗಿನ್ರಿ ಅದು ನಾ ಮಾಡಿದ್ದ ಅಡಿಗ್ರಿ.
ಅಯ್ಯಯ್ಯ, ಇಟ್ಲಲ್ಲಪ್ಪ ಬತ್ತಿನ. ಅಲ್ಲ, ಈಗರ ಹೇಳೇನ್ ನಾನು ಇವ್ರಿಗೆ ಯಾರಿಗೂ ಹೇಳಾಕ್ ಹೋಗ್ಬೇಡ್ರಿ ಅಂತೇಳಿ. ನಾನು ನನ್ನ ಹೆಂಡತಿ ಮಾಡಿಟ್ಟು ಹೋಗ್ಯಾಳ್ರಿ ಗಿರ್ಜಕ್ಕಾರ ಅಂತ ಹೇಳಾಕತ್ತೇನಿ. ಬಾಯನ್ ಮತ್ತೆ ಬಾಯಾಗೈತಿ. ಇವ್ರೇನ್ ಇವ್ರು ಬಾಡ್ಗಿ ಮನಿ ಭವ್ಯ ಅವ್ರು ತಾವ ಊಟ ತಂದು ಕೊಟ್ಟನಿ ಅಂತ ಹೇಳ್ಬಿಟ್ರಲ್ಲ. ಈಗ ಈ ಗಿರ್ಜಕ್ಕಾರಿಗೆ ಗೊತ್ತಾತಂದ್ರ ಮುಗೀತು, ಇಡೀ ಊರಿಗೆಲ್ಲ ಹೇಳ್ದಂಗ. ಡಂಗ್ರ ಹೊಡಿದ ಬೇಡ, ಇವ್ರ ಹೋಗಿ ಎಲ್ಲಾರ್ಗಿ ಹೇಳ್ಬರ್ತಾರ. ಏನಪ್ಪಾ ಮಾಡ್ಲಿ ಈಗ? ನನ್ನ ಹೆಂಡತಿ ಬೇರೆ ಈ ಬಾಡ್ಗಿ ಮನಿ ಭವ್ಯ ಅವ್ರು ಏನ್ ಕೊಟ್ರು ಇಸ್ಕೋಕು ಬೇಡ, ಎಲ್ಲ ಅಡ್ಗಿನೂ ನೀನ ಮಾಡ್ಕೊಂಡ್ ತಿನ್ನು ಅಂತ ಹೇಳಿ ಹೋಗ್ಯಾಳ. ಏನು ಮಾಡ್ಲಿ ಈಗ ನಾನು?
ಓ ಹೌದನ್ರಿ?
ಅಯ್ಯೋ ಗಿರ್ಜಕರ, ಅದ್ ಹಂಗಾಗಿಲ್ರಿ. ನನ್ನ ಹೆಂಡತಿನ ಹೇಳಿ ಹೋಗ್ಯಾಳಂತ್ರಿ ಇವ್ರಿಗೆ, ಊಟಕ್ಕೆ ಕೊಡ್ರಿ ನನ್ನ ಗಂಡಗೆ ಇವತ್ತು ಮಧ್ಯಾಹ್ನದಾಗ ಅಂತ ಹೇಳಿ. ಅದಕ್ಕೆ ಪಾಪ ಅವ್ರು ಊಟಕ್ಕೆ ಹಚ್ಕೊಂಡ್ ಬಂದಾರ್ರಿ ನನಗ. ನಿಮಗ ಗೊತ್ತೈತಲ್ರಿ, ಇವ್ರು ಬಾಡ್ಗಿ ಮನಿಗ್ ಬಂದಾಗಿಂದ ನನ್ನ ಹೆಂಡತಿ ಇವ್ರು ಕೂಡ ಭಾಳ ಚಂದ ನಡ್ಕೋತಾಳ್ರಿ. ಒಂಥರ ಅಕ್ಕ ತಂಗಿ ಇದ್ದಂಗ ಅದಾರ್ರಿ ಅವ್ರು. ಅದಕ್ರಿ ಆ ಸಲಿಗಿ ಮ್ಯಾಲ ಆಕಿಗೆ ಪಾಪ ಇವತ್ತು ನನ್ನ ಹೆಂಡತಿಗೆ ಟೈಮ್ ಸಿಗ್ಲಿಲ್ರಿ ಮಾಡಿ ಹೋಗಾಕ. ಇಲ್ಲಾಂದ್ರ ಎಲ್ಲಾ ಮಾಡಿಟ್ಟು ಹೋಗಿದ್ಲರಿ ಆಕಿ. ಇವತ್ತ ಸ್ವಲ್ಪ ಲೇಟ್ ಆಗಿ ಎದ್ ಬಿಟ್ಲಾರಿ ಆಕೆ. ಅದಕ್ಕೆ ಆಕಿಗೆ ಊರಿಗೆ ಹೋಗು ಇದ್ರಾಗ ಟೈಮ್ ಸಿಗ್ಲಿಲ್ರಿ ಮಾಡಾಕ. ಹಂಗಾಗಿ ಇವ್ರಿಗೆ ಮಧ್ಯಾಹ್ನ ಒಂದ್ ಸ್ವಲ್ಪ ಊಟ ಕೊಡ್ರಿ ನನ್ನ ಗಂಡಗ ಅಂತ ಹೇಳಿ ಹೋಗ್ಯಾಳ್ರಿ ನನ್ನ ಹೆಂಡತಿ. ಅದಕ್ಕೆ ಇವ್ರು ಊಟ ತಂದ್ ಕೊಟ್ಟಾರ್ರಿ ನನಗ. ಮತ್ತೇನಿಲ್ರಿಪಾ ಗಿರ್ಜಕ್ಕರ, ನನ್ನ ಹೆಂಡತಿ ಹೇಳಿದ್ದಕ್ಕನ ತಂದು ಕೊಟ್ಟಾರ್ರಿ ಅವ್ರು. ಇಲ್ಲಾಂದ್ರ ನಾ ಯಾಕೆ ಇಸ್ಕೋತಿದ್ನಿರಿಪಾ ಮಂದಿ ಕಡೆ ಊಟ? ಹೌದಿಲ್ರಿ, ನನ್ನ ಹೆಂಡತಿ ಮತ್ತೆ ಮೀರದಿಲ್ರಿ ನಾನು. ನನ್ನ ಹೆಂಡತಿ ಹೇಳಿ ಹೋಗ್ಯಾಳ್ರಿ ಅವ್ರಿಗೆ, ಅದಕ್ಕೆ ಅವ್ರ ಕಡೆ ಊಟ ಇಸ್ಕೊಳಕತ್ತೇನ್ರಿ ನಾನು. ಮತ್ತೇನಿಲ್ರಿ, ನೀವು ಬ್ಯಾರೆ ಏನಾರ ತಿಳ್ಕೊಂಡು ಮತ್ತೇನಾರ ಅಂದ್ಗಿಂದಿರಿ ಯಾರ್ದಾರ ಮುಂದ.
ಅಯ್ಯಯ್ಯ, ಇಲ್ ಬಿಡ್ರಿ ಏನಾರ, ನಾ ಯಾಕೆ ಅನ್ಕೋಲಿ? ಅಲ್ಲ, ಮತ್ತೆ ಜಯಕ್ಕೆ ಹೇಳಿ ಹೋಗ್ಯಾಳು, ಅದಕ್ಕೆ ಅವ್ರು ತಂದು ಕೊಟ್ಟಾರು. ಅವ್ರವ್ರು ನಡ್ಕೋತಾರ ಬಿಡ್ರಿ, ನನಗೆ ಯಾಕೆ ಬೇಕಾಗೈತಿ? ನೀವು ಆಜು ಬಾಜು ಇರಾರು, ನೀವು ನಡ್ಕೋತಿದ್ದೀರಿ, ನಿಮಗೆ ಅವ್ರಾಗುದು ಅವ್ರು ನಿಮಗಾಗುದು ಇದ್ದ ಇರ್ತತಿ ಆಜು ಬಾಜು ಅಂದ ಮೇಲೆ. ನನಗೆ ಯಾಕೆ ಬೇಕ್ರಿಪ್ಪ? ನಾನು ಜಯಕ್ಕನ ಕಡೆ ಏನ ಕೆಲಸ ಇದ್ದಿದ್ದಕ್ಕೆ ಬನ್ನಿರಿ, ಇಲ್ಲಾಂದ್ರೆ ನಾ ಯಾಕೆ ಬರ್ತಿದ್ನಿ? ನಾ ಯಾಕೆ ನಿಮ್ಮನ್ನ ನೋಡ್ತಿದ್ನಿ? ನನಗೆ ಎದಕ್ಕೆ ಬೇಕಾಗೈತ್ರೀಪ?
ಹಾ ಹಾ ಅದರಿ, ಅದಕ್ಕರಿ ಮತ್ತ ನೀವು ಬ್ಯಾರೆ ಏನಾರ ತಿಳ್ಕೊಂಡ್ ಗಿಳ್ಕೊಂಡಿರಿ ಅಂತ ಹೇಳಿದ್ಯಾರಿ ನಾನು. ಬ್ಯಾರೆ ಏನು ತಿಳ್ಕೊಕ್ ಹೋಗ್ಬೇಡ್ರಿ ನೀವು, ಮತ್ತ ಮಂದಿ ಮುಂದ್ ಹಂಗ ಹಿಂಗ ಅಂತ ಹೇಳಾಕ್ ಹೋಗ್ಬೇಡ್ರಿ.
ಅಯ್ಯಯ್ಯ, ಹಣೆ ಬರ್ಗಣೆ ಚೌತೆ, ಇದೊಳ್ಳೆ ಕತಿ ಆತ್ ಬಿಡ್ರಿ ಅನ್ನಾರ ನಿಮ್ದು. ಅಲ್ಲ, ಮಂದಿ ಮುಂದೆ ನಾ ಯಾಕೆ ಹೇಳಕ್ ಹೋಗ್ಲಿ ಇದನ್ನ? ಅಲ್ಲ, ನನಗೇನು ಬೇರೆ ಏನು ಕೆಲಸ ಇಲ್ಲ, ನಾ ಮಂದಿದ್ ಮಾತಾಡೋದ ಮಾಡ್ತೇನೆ ಅಂತ ನಾನು. ಅಯ್ಯಯ್ಯ, ಇಲ್ರಿಪ್ಪ, ನಂಗೇನು ಅನ್ನಕ್ಕೆ ಹೋಗುದಿಲ್ಲ ಮಂದಿಗೆ. ನನಗೆ ಎದಕ್ ಬೇಕಾಗೈತಿ ಇನ್ನೊಬ್ಬರ ಮನಿ ಸುದ್ದಿ? ನಾನು ಯಾರ್ದು ಏನು ಮಾತಾಡಕ್ ಹೋಗುದಿಲ್ರಿಪ್ಪ, ನಂದು ಎಟ್ ಇರ್ತತಿ ಅಟ್ ಮಾಡ್ಕೋತೇನೆ ನಾನು. ನೀವ್ಯಾಕೆ ಅದನ್ನ ಅಷ್ಟು ಒತ್ತಿ ಒತ್ತಿ ಹೇಳಾಕತ್ತೀರಿ ಏನಾರ? ನಾ ಯಾರ ಮುಂದೆ ಹೇಳ್ತೇನಿ? ಇಲ್ರಿಪ್ಪ, ನಾ ಏನು ಯಾರ ಮುಂದೆ ಹೇಳಾಕ್ ಹೋಗುದಿಲ್ಲ. ನಿಮ್ಮ ಮನಿ ಸುದ್ದಿ ನನಗೆ ಎದಕ್ ಬೇಕಾಗೈತಿ? ಹೌದಿಲ್ರಿ, ಎದಕ್ ಬೇಕಾಗೈತಿ? ಹಾ, ನೀವು ಊಟ ಇಸ್ಕೊಂಡ್ ತಿನ್ನೋದು, ನೀವು ಮಾಡೋದು, ನೀವು ನಡ್ಕೊಳ್ಳೋದು ನನಗೆ ಎದಕ್ ಬೇಕಾಗೈತ್ರಿಪ್ಪ? ನಾ ಏನು ಯಾರ ಮುಂದೆ ಹೇಳಾಕ್ ಹೋಗುದಿಲ್ಲ.
ಅಯ್ಯೋ ಗಿರ್ಜಕ್ಕಾರ, ನೀವು ಹೇಳ್ತೀರಿ ಅಂತ ಹೇಳಾತಿಲ್ರಿ ನಾನು, ಹಂಗ ಅಂದ್ಯಾರಿ ನಾ ಬಾಯಿ ಮಾತಿಗೆ.
ಹಾ ಹಾ, ನನಗೂ ಅರ್ಥ ಆಕತ್ತಲ್ರಿ ಏನಾರ ನೀವು ಹೆಂಗಂದ್ರ ಅಂತೇಳಿ. ನಾ ಏನು ಯಾರ ಮುಂದೆ ಹೇಳಲ್ ತಗೋರಿ, ನನಗೆ ಎದಕ್ ಬೇಕಾಗೈತಿ ನಿಮ್ಮ ಮನಿ ಸುದ್ದಿ?
ಅಂದಂಗ ಬಾಡಿಗೆ ಮನಿ ಭವ್ಯ ಅವ್ರ, ಇದ ಪಲ್ಯ ಮಾಡಿರಲ್ರಿ, ಬದ್ನಿಕಾಯಿ ಪಲ್ಯ ಏನ್ರಿ ಇದು? ಹ್ಞೂ ರೀ ಗಿರ್ಜಾರ, ಬದ್ನಿಕಾಯಿ ಪಲ್ಯ ರೀ ಅದ. ಯಾಕ್ರಿ ಹಂಗ ಕೇಳಾಕತ್ತೀರಿ? ಅದೇನಿಲ್ರಿ, ಅದನ್ನ ನೋಡಿದ್ರೆ ಭಾಳ ಚಂದ ಕಾಣಕತ್ತಿತ್ರಿ ಅದು. ಘಮ ಘಮ ಅಂತ ವಾಸನೆ ಬರಾತಿತ್ತಲ್ರಿ, ಅದಕ್ಕೆ ಕೇಳಿದ್ನಿ ರೀ ಯಾ ಪಲ್ಯನ ಏನ ಅಂತ ಹೇಳಿ. ಹೆಂಗ್ ಮಾಡಿರಿ ಬದ್ನಿಕಾಯಿ ಪಲ್ಯ ಅದನ್ನ? ಖರೆ ಅಂದ್ರ ನನಗ ಬದ್ನಿಕಾಯಿ ಪಲ್ಯ ಅಂದ್ರ ಭಾಳ ಇಷ್ಟ ರೀ ಬಾಡಿಗೆ ಮನಿ ಭವ್ಯ ಅವ್ರ. ನಾನು ಬದ್ನಿಕಾಯಿ ಪಲ್ಯ ಅಂದ್ರ ಒಂದ್ ಎರಡು ರೊಟ್ಟಿ ಹೆಚ್ಚಿಗೆ ತಿಂತ ನೋಡ್ರಿ, ಅಷ್ಟ್ ಇಷ್ಟ ರೀ ನನಗೆ. ಬದ್ನಿಕಾಯಿ ಎನಗಾಯಿ ಆಗ್ಲಿ, ಅದನ್ನ ಹೆಚ್ಚು ಪಲ್ಯ ಮಾಡ್ಲಿ, ಬದ್ನಿಕಾಯಿ ಹಿಂಡಿ ಮಾಡ್ಲಿ, ಒಟ್ಟು ಬದ್ನಿಕಾಯ್ದಾಗ ಏನಾರ ಮಾಡಿರನ್ರಿ ನನಗೆ ಭಾಳ ಇಷ್ಟ ಆಕತ್ರಿ. ಅದಕ್ಕೆ ಕೇಳಿದೆ ರೀ. ಗಣ ಚಲೋ ಮಾಡಿರ್ ಕಾಣ್ತತ್ರಿ ಅದನ್ನ ಪಲ್ಯ, ನೋಡಿದ್ರೆ ಗೊತ್ತಾಕತ್ರಿ ಘಮ ಘಮ ಅಂತ ವಾಸನೆ ಬರಾಕತ್ತತ್ರಿ. ಹಂಗ ಮಸಾಲೆ ಗಿಸಾಲೆ ಹಾಕಿ ಮಾಡಿರೇನ್ರಿ, ಭಾರಿ ಚಂದ ವಾಸನೆ ಹೊಡ್ಯಾತತ್ರಿ ಮೂಗಿಗೆ. ನೋಡಿದ್ ಗುಟ್ಲೆ ನನಗ ಬಾಯಾಗ ನೀರ ಬರಾಕತ್ತವ್ರಿ. ಅದಕ್ಕೆ ಕೇಳಿನ್ಯಾರಿ, ತಪ್ಪು ತಿಳ್ಕೊಬೇಡ್ರಿ ಮತ್ತ. ಅಯ್ಯೋ ಅದ್ರಾಗ ಏನೈತ್ ಬಿಡ್ರಿ ತಪ್ಪು ತಿಳ್ಕೊಳಕ. ಹೌದ್ರಿ, ನಾನು ಬದ್ನಿಕಾಯಿ ಪಲ್ಯ ಮಸ್ತ್ ಮಾಡ್ತೇನ್ರಿ, ಚಲೋ ಮಾಡ್ತೇನ್ರಿ ನಾ ಬದ್ನಿಕಾಯಿ ಪಲ್ಯ. ಎಲ್ಲಾರು ಹಂಗ ಅಂತಾರಿ, ಏ ಎಷ್ಟ್ ಚಲೋ ಮಾಡ್ತೀಯ ಎಷ್ಟ್ ಚಲೋ ಮಾಡ್ತೀಯ ಅಂತೇಳಿ. ಹಾ ಅದ ಅಂತೇನ್ರಿ ನಾನು. ಘಮ ಘಮ ಅಂತ ವಾಸನೆ ಬರಾಕತ್ತತ್ ನೋಡ್ರಿ ಮೂಗಿಗೆ ನೋಡಿದ್ ಗುಟ್ಲೆನ. ಇನ್ನು ತಿಂದ್ರೆ ಹೆಂಗಿರ್ಬಾರ್ದು, ನೋಡಿದ್ ಗುಟ್ಲೆ ತಿನ್ಬೇಕ ಅನ್ಸಾಕತ್ರಿ ನನಗ. ಹೆಂಗ್ ಮಾಡಿರ್ ಹೇಳ್ರಿ, ನಾನು ಮಾಡ್ಕೊಂಡ ತಿಂತೇನಂತ. ನಿಮ್ ಪಲ್ಯ ನೋಡಿದ್ ಗುಟ್ಲೆ ತಿನ್ಬೇಕ ಅನ್ಸಾಕತ್ರಿ ನನಗ. ಅಯ್ಯ ಹೌದನ್ರಿ, ಹಂಗಾರ ಬರ್ರಿ ಕೊಡ್ತೇನೆ, ನಮ್ಮ ಮನ್ಯಾಗ ಇನ್ನ ಐತ್ರಿ. ತಿನ್ಬೇಕ್ ಅನ್ಸಾಕತ್ರ ತಿಂದ ಬಿಡಂತ್ರೆ. ನೀವೆಲ್ಲೇ ಮತ್ತೆ ಮನಿಗ್ ಹೋಗಿ ಮಾಡ್ಕೊಂಡು ತಿನ್ನುಗುಟ್ಲೆ ಹೊತ್ತಕತ್ ಬರ್ರಿ, ನಾನ ಕೊಡ್ತೇನೆ ಬರ್ರಿ ಬದ್ನಿಕಾಯಿ ಪಲ್ಯ ತಿನ್ನುವಂತ್ರೆ. ಅಯ್ಯಯ್ಯ ಎಷ್ಟು ಒಳ್ಳೆಯಾರದಿರಿ ನೀವು. ಆದ್ರೂ ಇರ್ಲಿ ಬಿಡ್ರಿ ಪಾಪ, ನಿಮಗಷ್ಟು ಮಾಡ್ಕೊಂಡಿರ್ತೀರಿ ನೀವು, ಅದ್ರಾಗ ಬೇರೆ ಮತ್ತೆ ಅನ್ನಾರ್ಗಿ ತಂದು ಕೊಟ್ಟಿರಿ, ನಿಮಗ್ ಉಳಿಬೇಕಲ್ರಿ ಪಲ್ಯ. ಇರ್ವಲ್ ಬಿಡ್ರಿ ಬೇಡ, ನಾನು ಮನೆಗೆ ಹೋಗಿ ಮಾಡ್ಕೋತೇನ್ರಿ. ನೀವು ಹೆಂಗ್ ಮಾಡಿರಿ ಅಂತ ಅಷ್ಟ ಹೇಳ್ರಿ ನನಗೆ. ನನಗ ನೀವು ಒಂದ್ ಚೂರ ಚೂರ್ ಕೊಡ್ರಿ, ರುಚಿ ನೋಡ್ತೇನ್ರಿ ಹೆಂಗಾಗೈತೆ ಅಂತೇಳಿ. ಅಂದ್ರೆ ನಾ ಮಾಡಿದ್ಮೇಲೆ ಗೊತ್ತಾಗಬೇಕಲ್ರಿ ನನಗೆ, ನಿಮ್ಮಂಗ ಮಾಡಿದ್ನೇ ಇಲ್ಲ ಅಂತೇಳಿ. ಅದಕ್ಕೆ ಮತ್ತೆ ನೀವು ಪಾಪ ಇಷ್ಟು ಪ್ರೀತಿಯಿಂದ ಕೊಡ್ತೇನೆ ತಗೋರಿ ನಿಮಗೂ ಅದ್ರಾಗ ಅನ್ನತ್ತೀರೆ. ಇನ್ನು ನಾ ಬ್ಯಾಡ ಅಂದ್ರ ನಿಮಗೆ ಬೇಜಾರಾಕತ್ತಲ್ರಿ, ಏನ ಪಲ್ಯ ಕೊಡ್ತೇನಂದ್ರು ಗಿರ್ಜಕ್ಕ ಇಸ್ಕೊಂಡು ಹೋಗ್ಲಿಲ್ಲ ನೋಡಂತೇಳಿ ನೀವು ಬೇಜಾರ್ ಮಾಡ್ಕೋಬಾರ್ದಲ್ರಿ. ಅದಕ್ಕೆ ರೀ ಚೂರ ಚೂರ್ ಕೊಡ್ರಿ ಸಾಕು.
ಎಷ್ಟು ಬಿರಿಕೆದಾರ ನೋಡಿ ಇವ್ರು ಗಿರ್ಜಕ್ಕಾರ. ಇತ್ತ ಪಲ್ಯ ಕೋಡು ಅಂದಂಗೂ ಆಗಿರ್ಬೇಕು, ಬ್ಯಾಡ ಅಂದಂಗೂ ಆಗಿರ್ಬೇಕು, ಹಂಗ ಮಾತಾಡ್ತಾರ. ಈ ಹೆಣ್ಮಕ್ಳು ಏನು ಮಾತಾಡ್ತಾರು ಅಂತನ್ಯ, ಎಷ್ಟು ಚಾಲಾಕ್ ಇರ್ತಿದ್ದಾರೆ ಇವರು. ಇತ್ತಾಗ ಪಲ್ಯ ಇಸ್ಕೊಂಡಂಗೂ ಆಗಿರ್ಬೇಕು, ಇತ್ತಾಗ ಬ್ಯಾಡ ಅಂದಂಗೂ ಆಗಿರ್ಬೇಕು.
ಅಯ್ಯೋ ಗಿರ್ಜಕ್ಕಾರ, ನೀವು ಇಷ್ಟು ಪ್ರೀತಿಯಿಂದ ಎಷ್ಟು ಚಲೋ ಮಾಡಿರಿ ಪಲ್ಯ ಅಂತ ಹೇಳಾಕತ್ತೀರಿ, ಹಂಗಂದ ಮೇಲೂ ನಾ ಕೊಡದೇ ಇರ್ತೇನೇನ್ರಿ? ಬರ್ರಿ ಕೊಡ್ತೇನೆ ಬರ್ರಿ, ಈ ಸದ್ಯ ಕೊಡ್ತೇನೆ ಬರ್ರಿ, ತಿಂದ ರುಚಿ ನೋಡಿ ಹೇಳುವಂತ್ರಿ ರೀ ಹೆಂಗ್ ಮಾಡೇನಂತ ಹೇಳಿ. ಹ್ಞೂ ಹ್ಞೂ ಆತು ಬರ್ರಿ.
ಅಬ್ಬಾ ಅಂತೂ ಇಂತೂ ಹೋದ್ರ. ಅಲ್ಲ, ಈ ಗಿರ್ಜಕ್ಕಾರ ನನ್ನ ಹೆಂಡತಿ ಮುಂದೆ ಹೇಳ್ತಾರನ ನಾ ಈ ಬಾಡ್ಗಿ ಮನಿ ಬವ್ಯಾರ ಕಡೆ ಊಟ ಇಸ್ಕೊಂಡಿದ್ದನ್ನ? ಏ ಇಲ್ಲಿಲ್ಲ, ಹೇಳುದಿಲ್ಲ ಅಂದಾರಲ್ಲ. ನಾನು ಹೇಳ್ಬೇಡ್ರಿ ಅಂದನಿ. ಅಷ್ಟಕ್ಕೂ ನಾನು ಕದ್ದು ಮುಚ್ಚಿ ಇಸ್ಕೊಂಡನಂತ ಹೇಳಿ ಆ ಗಿರ್ಜಕ್ಕಾರಿಗೆ ಗೊತ್ತಾಗಿದ್ರ ಅವರು ನನ್ನ ಹೆಂಡತಿ ಮುಂದೆ ಹೇಳ್ತಿದ್ರ. ನಾನು ಶಾನೆತನ ಮಾಡಿ ನನ್ನ ಹೆಂಡತಿನ ಹೇಳಿ ಹೋಗ್ಯಾಳು ಅಂತ ಹೇಳಿನಿ. ಅದಕ್ಕೆ ಅವ್ರೇನು ಇದನ್ನ ಸುದ್ದಿನ ತೆಗ್ಯಾಕ ಹೋಗುದಿಲ್ಲ. ಹಾ, ಹೆಂಗ ನಮ್ಮ ಐಡಿಯಾ? ಮತ್ತೆ ನನ್ನ ತಲಿ ಅಂದ್ರೆ ಸಾಮಾನ್ಯ ಮಾಡಿರೇನ, ಹೆಂಗ್ ತಪ್ಪಿಸ್ಕೊಂಡಿ? ಹಾ, ಆಹಾ, ಊಟ ಘಮ ಘಮ ಅನ್ನಕತ್ತತಿ. ಈಗ ಒಳಗ್ ಹೋಗಿ ಗಡದ್ದಾಗಿ ಊಟ ಮಾಡೋದು ಒಂದ ಬಾಕಿ. ಬಡ ಬಡ ಊಟ ಮಾಡಿ ನನ್ನ ಹೆಂಡತಿ ಬರುಗುಟ್ಲೆ ಈ ತಾಟದು ಎಲ್ಲ ತೊಳೆದು ಬಾಡ್ಗಿ ಮನಿ ಭವ್ಯ ಅವ್ರಿಗೆ ಕೊಟ್ಟು ಬಿಡ್ತಾನೆ. ಅಂದ್ರೆ ನನ್ನ ಹೆಂಡತಿಗೆ ಗೊತ್ತಾಗುದಿಲ್ಲ ನಾ ಅವ್ರ ಕಡೆ ಊಟ ಇಸ್ಕೊಂಡು ಊಟ ಮಾಡೇನಂತ ಹೇಳಿ. ನನ್ನ ಹೆಂಡತಿ ಯಾವತ್ತರ ನನಗೆ ಈ ತರ ಊಟ ಮಾಡಿ ಕೊಟ್ಟಿದ್ಲಾ, ಅಡ್ಗೆ ಮಾಡಿ ಉಂಡ್ರಿ ಅಂತ ಹೇಳಿ? ನೋಡು ನೋಡು ಎಷ್ಟು ವೆರೈಟಿ ಮಾಡ್ಯಾರ ಇವ್ರು. ಹಾ, 1 2 3 4 5 6, ಆಹಾ ಇಷ್ಟು ತರ ವೆರೈಟಿ ನನ್ನ ಹೆಂಡತಿ ಯಾವಾಗೂ ಮಾಡಿದ್ದಿಲ್ಲ ನನಗೆ. ಇವ್ರು ನೋಡು ಪಾಪ ಬಾಡ್ಗಿ ಮನಿ ಭವ್ಯ ಅವ್ರು ನನ್ನ ಮ್ಯಾಲೆ ಎಷ್ಟು ಕಾಳಜಿ ಅವ್ರಿಗೆ, ಇಂಥ ಊಟ ತಂದು ಕೊಟ್ಟಾರ.
ಈ ಜನುಮವೇ ಅಹ ದೊರಕಿದೆ ರುಚಿ ಸವಿಯಲು.
ಆಹಾ ಆಹಾ.
ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕವು ದಿನ ದಿನ ನೂತನ.
ಈ ಜನುಮವೇ ಅಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ.
ಆ ಗಿರ್ಜಕ್ಕರ, ನೀವೇನಿಲ್ಲಿ ಮತ್ತ?
ಅಣ್ಣಾರ, ನನಗ್ ಯಾಕ ಒಂದು ಡೌಟ್ ರೀ.
ಏನ ಡೌಟಾ? ಏನ್ರಿ ಗಿರ್ಜಕ್ಕರ, ಏನ್ರಿ ಡೌಟ್?
ನನಗ್ ಯಾಕ ಜಯಕ್ಕ ಬಾಡ್ಗಿ ಮನಿ ಭವ್ಯ ಅವ್ರಗ ನಿಮಗ್ ಊಟ ಕೊಡು ಅಂತ ಹೇಳಿ ಹೋಗ್ಯಾಳು ಅನ್ನೋದ ಡೌಟ್ ರೀ.
ಯಾಕಪ್ಪ ಇವ್ರಿಗೆ ಯಾಕೆ ಈ ಡೌಟ್ ಬಂತೀಗ? ಆಗಳೇರ ನಂಬಿದ್ರು, ಮತ್ ಯಾಕೆ ಡೌಟ್ ಬಂತ ಇವ್ರಿಗೆ?
ಗಿರ್ಜಾ ಅವ್ರ, ಹಿಡೀರಿ ಪಲ್ಲೇನ. ಹಾ, ಬಾಡ್ಗಿ ಮನಿ ಭವ್ಯ ಅವ್ರ, ಬಂದೆ ಬಂದೆ ರೀ.
ಅಬ್ಬಾ, ಹೋದ್ರಲ್ಲ. ಹಾ, ಇನ್ನ ಪಲ್ಯ ಇಸ್ಕೊಂಡು ಹೊಕ್ಕಾರಲ್ಲ, ಇದ್ಯಾವುದು ಡೌಟ್ ಬರುದಿಲ್ಲ. ನಾನ್ ನಿಶ್ಚಿಂತೆಯಿಂದ ಇರ್ಬೋದು. ಆಗಲೇ ನನ್ನ ಅಂಶನಲ್ಲ, ಮತ್ತೆ ಅದನ್ನ ಯೋಚನೆ ಮಾಡಿ ಮಾಡಿ ನಾ ಆಗಳಿದ್ ಹೇಳಿದ್ದನ್ನ ನೆನಪು ಮಾಡ್ಕೊಂಡು ಅವರು ಸುಮ್ಮನೆ ಅಕ್ಕಾರ. ಗಿರ್ಜಕ್ಕಾರ ಏನು ಹೇಳುದಿಲ್ಲ ಅನಿಸ್ತದ ನನ್ನ ಹೆಂಡತಿ ಮುಂದೆ. ಇಲ್ಲಿಲ್ಲ, ಹೇಳುದಿಲ್ಲ. ನಾನೀಗ ಊಟ ಮಾಡ್ಬೇಕು ಮೊದ್ಲು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.